ಎಲ್ಲರಿಗೂ ಶುಭೋದಯ ಅಭಿಮಾನಿಗಳೇ, ಕುಂದಾನಗರಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಈ ವ್ಲಾಗ್ ಸಹಿತ ಭಾಳ ಸ್ಪೆಷಲ್ ಅದ. ನಾವೇನೇನು ಮಾಡ್ತಾ ಇದ್ದೀವಿ ನೋಡ್ರಿ. ಆಮೇಲೆ ಮತ್ತು ಇನ್ನೂ ಮುಂದೆ ಮುಂದೆ ಬರ್ತಾವಲ್ಲ, ಆ ವಿಡಿಯೋಗಳು ಭಾಳ ಚಲೋ ಅದಾವ ನೋಡ್ರಿ. ನೀವು ಹೆಂಗೆ ಹೆಂಗೆ ಆಗದ ನಮ್ಮ ಕಮೆಂಟು ಮಾಡ್ತಾ ಇರಿ. तुमच्याबरोबर येणार का नारायण? नंतर येतात त्यांनी.
नंतर नंतर अजून काम करायला लागतो.
ओके ओके, या आणि इकडे सांभाळा आणि काय तर सांगता ना आणि काम करा म्हणजे आमचं. त्यांची मच्छर चावलेत का काय? झालं नव्हे? सगळं संपलं काय? चुना आहे अजून? हां, झालं घ्या, बरं झालं. ओके ओके, सांगा त्यांना घरामध्ये मॅडमला आणि लवकर ये म्हटलेत घरामध्ये, लवकर जातो, नाश्ता वगैरे
चार्जिंग
देतो. ಕೆಲಸ ಚಾಲು ಆತ್ ನೋಡಿ.
लावून बघितला कुठं काहीतरी?
ಇಲ್ಲ, ಇನ್ನೂ ಹಚ್ಚಿಲ್ಲ. ಅಷ್ಟು ಕಲರ್ ಆಯ್ತಂತ ನೋಡಿ ಅದು. ಚಾನ್ಸ್ಕೊಳದಾರ ಅದು.
चांगली ಐತಿ.
ಅಲ್ಲಪ್ಪ, ಬಟ್ಟೆ ಕೊಟ್ಟಿದ್ದೀವಿ, ವೇಸ್ಟ್ ಬಟ್ಟೆ ಚಾನ್ಸೋದದು.
ಸರಿ, ಹಂಗೂ ಮಾಡ್ತದೆ.
ಹಾಂ, ಅಂದ್ರೆ ಅದು ಗಾಳ ಗಾಳ ಕಲ್ ಕಲ್ ಬರ್ತದಲ್ರಿ. ಅದು ಒಂಥರ ಇದ್ರ <laughs> पहिलाच लई करोनाच्या टायमाला गोळ झाले.
चोक म्हणजे आज चोक करून सगळं आणि चोक त्याच्यावर चोक करा म्हणजे.
जरा लावून दाखवा, काय होतं बघूया.
ते चालू सांगा, तेच करू.
तुमच्यासाठीच गडबड करायला त्यांनी. ते म्हटलं बघा म्हणून मला पण दाखवले मॅडम, ते कलर बघा म्हणून ना. ಸಂಡೇ ಹೌದು, ಅದು ಎಲ್ಲಿ ಸ್ವಲ್ಪ ಇದನ್ನಾಗೈತೆ ನೋಡ. ಸಂಡೇ ಇದ್ರೂ ಇವತ್ತು ನಿನ್ನ ಡ್ಯೂಟಿ. ಅದೇ ಅದೇ ಬಾ. ಚಲೋ ಆಗೈತ್ಲ ಸುರೇಖ ಚಪಾತಿ. ಚರ್ಚೆ ನಡ್ದದ. ಉಪ್ಪಿಟ್ಟ ತಿನ್ನತ್ತಾರೆ ಇವ್ರ. ಸ್ನಾನ ಮಾಡ್ಕೊಂಡು, ಸಂಡೇನು ಎಷ್ಟು ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಲ್ಲ ರೀ.
ಕೆಲಸ ದೇವ್ರ ಮನೆ ಕೆಲಸ ಅದ ಇವತ್ತು.
ನಾವು ಸ್ವಲ್ಪ ಇತ್ತದ್ ಮಾಡಿಟ್ಟಿದ್ದು ಒಂಚೂರ. ಈಗ ಸುರೇಖ ಇಲ್ಲಿ ಉಪ್ಪಿಟ್ಟು ಮಾಡಿಟ್ಟಾಳ. ಹೆಂಗಾಗೈತೆ? ಚಲೋ ಆಗೈತೆ ಉಪ್ಪಿಟ್ಟ?
ನೀವು ಸುರೇಖಮ್ಮ ಒಂದು ಬರೀ ಬರೀ ನಾನು ಚುನ್ನು ಚುನ್ನು ಅನ್ನಕ್ಕೆ ಹೋಗ್ಬೇಡ್ವಾ ಹಂಗ.
ಅಭಿಮಾನಿಗಳೇ, ನೀವು ಕೇಳಿಸ್ಕೊರಿ ಇಲ್ಲಿ ಏನಂತಾರ ನೋಡಿ ಇವ್ರ.
ಅಜ್ಜ ಅಜ್ಜ ಅಂತ ಕರಿಬೇಕು.
ಅಜ್ಜ? ನಾ ಏನ್ ನಿಮ್ಮ ಮೊಮ್ಮಗಳದೇನಿ ಅಜ್ಜ ಅನ್ನಕ? ಆ? ಅಭಿಮಾನಿಗಳೇ, ಏನ್ ಇವ್ರು ಮಾತಾಡ್ತಾರೆ, ನೀವ ಇವ್ರಿಗೆ ಹೇಳ್ರಿ ಈಗ. ಸುರೇಖ, ನಾ ಇವ್ರೇನ್ ಮೊಮ್ಮಗಳೇನ್ ಏನ ಅಜ್ಜ ಅನ್ಬೇಕಂತ? ಹಾ, ಏನ್ ಬಂತ ಏನು ಹಿಂಗಾದ್ರೆ ಹೆಂಗ್ರಿ ರೀ? ಈಗ ನನ್ನ ಹುಡುಗ ನನ್ನ ಹುಡುಗ ಅಂತ ಕರೆಯಕ್ಕೆ ಅವಾಗ ಅವಾಗ ಏನು?
ನಾವು ಯಾಕೆ ಆ ರೀತಿ ಮಾತಾಡ್ತೀವಿ ಅಂತಂದ್ರೆ, ಇದು ನಮ್ಮ ವಿಡಿಯೋ ಯಾರು ನೋಡ್ತಾರನ್ನ ಅವ್ರಿಗೆ ನಗಿಸ್ಬೇಕಾಗಿದೆ. ನಾವು ನಗ್ನಗ್ತಾ ಇರ್ಬೇಕಾಗಿದೆ. ಎಷ್ಟು ನಗ್ತೀವಿ ಅಷ್ಟು ನಮ್ಮದು ಆರೋಗ್ಯ ಚೆನ್ನಾಗಿರ್ತದೆ. ಸೊ ಅದಕ್ಕೆ ನಾನು ಸ್ವಲ್ಪ ತಮಾಷೆಯಾಗಿ ಮಾತಾಡ್ತಾ ಇರ್ತೇನೆ. ನಾನು ನಗಬೇಕು, ನೀನು ನಗಬೇಕು. ಸೊ ನಮ್ಮ ಮನೇಲಿ ಕೆಲಸ ಮಾಡೋದು ಸುರೇಖಾನು ನಗಬೇಕು. ಆಕೆ ಸೊಪ್ಪ ಮುಖ ಮಾಡ್ಕೊಂಡು ಕೂತ್ ಇರ್ಬಾರ್ದು ಯಾವಾಗಲೂ.
ಇಲ್ಲ, ಆಕಿ ಸೊಪ್ಪು ಮುಖ ಅಂದ್ರ ಆಕಿ ಯಾಕೆ ಸುರೇಖ ಬಾಯಿ ಇಲ್ಲಿ. ಆಕಿ ಸೊಪ್ಪು ಮುಖ ಅಂತಲ್ಲ, ಆಕಿ ಏನಂತಾಳ, ಕೆಲಸ ಮಾಡ್ಕೋತಿದ್ನಿ ಅಂದ್ರೆ ಮೇಡಮ್ ನಂದನ್ನ ಮಾಡ್ಕೋತಿರ್ತೇನಿ, ಯಾವಾಗ ಅವಶ್ಯಕತೆ ಇದ್ದಾಗ ನಾ ಮಾತಾಡ್ತೇನಿ. ಸುಳ್ ಸುಳ್ಳು ಏನು ಮಾತಾಡೋದು ಮೇಡಮ್, ಏನಿಲ್ಲದೆ ಮಾತಾಡೋದು ಬೇಡ ಅಂತ ತಮ್ಮ ತಮ್ಮ ಕೆಲಸ ಹೋಗ್ತಾ ಇರ್ತಾಳೆ ಆಕಿ. ನೀವು ಹಿಂಗೆ ಯಾವಾಗಲೂ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೋತಿರ್ತಾ ಇರಲ್ಲ, ಆಕಿದು ಹಂಗೈತಿ, ಕೆಲಸ ಸುದ್ದಾಗ್ಬೇಕದ.
ಕರೆಕ್ಟ್.
ಆಕಿಗೆ ಮಾಡೋ ಕೆಲಸ.
ಅದಕ್ಕೆ ಬಸವಣ್ಣನವ್ರು ಏನ್ ಹೇಳ್ಯಾರ? ಏನ್ ಹೇಳ್ಯಾರಮ್ಮ ಬಸವಣ್ಣನವರು? ಕಾಯಕವೇ ಕೈಲಾಸ. ನಾವೇನ್ ಕಾಯಕ ಮಾಡ್ತೀವಿ, ಅದ್ರೊಳಗೆ ಭಕ್ತಿ ಶ್ರದ್ಧೆಯಿಂದ ನಾವು ಕೆಲಸ ಮಾಡಿದ್ರೆ ಅದ ಕೈಲಾಸ.
ಯಾಕಂದ್ರ
ಈಗ ಮತ್ತೆ ಕೆಲಸ ಬಿಟ್ಬಿಟ್ಟು ಮಾತೆ ಚುಂದ್ಕೊಂಡ್ರ ಅದ ಆಗೋದಿಲ್ರಿ. ಎಲ್ಲಾರು ನಾಷ್ಟಾಕ್ ಬಂದ್ರ ಏನ್ ಮಾಡೀರಿ ನೀವು?
ಎಷ್ಟೋ ಬಗ್ಗೆ ಮಾತಾಡಕ್ ಪಗಾರ ಕೊಡ್ತಿ ಕೂಡ ನಡೀತಿದೆ.
ಅದಕ್ಕೆ ಮೊನ್ನೆ ಏನಾಯ್ತು ಗೊತ್ತಾ? ನಾನು ಇವತ್ತೇ ಹೇಳ್ತಾ, ಈಗ ಹೇಳ್ತಾ ಇದ್ದೀನಿ ನಿನಗೆ. ಮೊನ್ನೆ ನಾ ಪೂಜಾಗ ಹೋಗಿದ್ದೆ. ಪೂಜಾಗ ಹೋದ್ಮೇಲೆ ಅವ್ರ ಎಷ್ಟೊಂದು ನಿಮ್ಮ ಬಗ್ಗೆ ಹೊಗಳಿದ್ದಾರೆ. ಅದ್ರೊಳಗೆ ನಿನ್ನ ಬಗ್ಗೆ ಹೊಗಳ್ಯಾರ ಅವ್ರು. ನಿಮ್ಮ ಕೆಲಸ ಮಾಡ
ನೋಡ್ತಾರ ನಮ್ಮದವ್ರು. ನೀ ಎಲ್ಲಾದ್ರೂ ಇರ್ತಿ, ನೀ ಹೆಂಗಿರ್ತಿ, ಹೆಂಗ್ ಮಾತಾಡ್ತಿ, ಏನ್ ಕೆಲಸ ಮಾಡ್ತಿ ಅದ್ರ
ಅದ್ರೊಳಗ ನಿನಗ ಅವಾಗ ನಿನಗೆ ಏನಂತ ಹೊಗಳ್ಯಾರ ಅಂದ್ರ ಅವ್ರ, ಆಕಿ ಭಾಳ ಚಲೋ ಅದಾಳ್ರಿ ಕೆಲಸದಾಕಿ, ಭಾಳ ಚಲೋ ಕೆಲಸ ಮಾಡ್ತಾಳ, ಮತ್ತ ಭಾಳ ನೀಟ್ ಅದಾಳ, ಭಾಳ ಸ್ವಚ್ಛ ಅದಾಳ. ನಿಂದ ನೋಡಿ ವಿಡಿಯೋ ನೋಡಿ ಹೇಳ್ಯಾರ ಅವ್ರ. ಮತ್ತು ನಮಗೂ ನೋಡಿ ಭಾಳ ಚಲೋ ಆತು, ಮತ್ತು ಚಲೋ ಮಾಡತ್ತಾರ್ರಿ, ಎಲ್ಲ ಮಾಡಲಿ ಅವರು, ಮತ್ತು ನೀವು ಮಾಡಿಸ್ಕೊಂಡು ಹೋಗ್ರಿ ಅವ್ರ ಕಡೆ ಅಂತ ಹೇಳಿದ್ರು. ನಾ ಅಂದೆ, ಆಯ್ತ್ರಿಪ್ಪ, ನಮಗೂ ಚಲೋನ ಸಿಕ್ಕಿದಾಳ, ಎಲ್ಲ ಮಾಡ್ತಾಳೆ, ನನ್ನ ಕೈ ಒಳಗೆಲ್ಲ ಬಿಸಿ ಬಿಸಿ ಎಲ್ಲ ಮಾಡ್ಕೊಡ್ತಾಳೆ ನಮ್ಗೆ ಎಲ್ಲ ಹೇಳೇನ ಅವರಿಗೆ. ಮತ್ತು ಅವರು ಹೇಳಿದಾರೆ ನೋಡಿ, ನಿನ್ನ ಬಗ್ಗೆ ಹೊಗಳಿದಾರ ಅವ್ರೆ. ಮತ್ತು ನೀ
ಯೂಟ್ಯೂಬ್ ನಾವು ಯಾಕೆ ಮಾಡಿದ್ವಿ ಅಂತಂದ್ರೆ, ನಾವು ಏನಿದ್ದೀವಿ, ಹೆಂಗಿದೀವಿ, ಯಾವ ರೀತಿ ಜನರ ಜೊತೆಗೆ ವರ್ತನೆ ಮಾಡ್ತೀವಿ, ಮಾತಾಡ್ತೀವಿ, ಅದೆಲ್ಲ ಜಗತ್ತು ನೋಡ್ತದೆ. ಮತ್ತೆ ನಾವು ಯಾವ ಬರೀ ತೋರ್ಸಕ್ ಕಷ್ಟ ಮಾಡಲ್ಲ ನಾವು ಇರೋದು ಹಂಗಾರೆ.
ಮತ್ತೆ ಈಗ ಯಾರ್ಯಾರು ಹೋಗ್ತೈತಿ ಇಡೀ ಕರ್ನಾಟಕ.
ಅದೇ, ಯಾಕಂದ್ರ ಇದ್ರೊಳಗ ಮುಚ್ಚು ಮರಿ ಏನಿಲ್ಲ ವಿಡಿಯೋ ಒಳಗ. ಯಾಕಂದ್ರ ಮುಚ್ಚಿಡೋದು ಅದು ಇದು ಮಾಡಾಕ್ ಬರೋದನೇ ಇಲ್ಲ ಇದ್ರೊಳಗ.
ಒಂದ್ ಒಂದ್ ಮುಚ್ಚಿಟ್ರೆ ಮತ್ತೊಂದ್ ಕಾಣೋದ.
ಕಾಣೋದ ಹಂಗೈತ್ ನೋಡ್. ಮತ್ ನೀ ಏನ್ ಹೇಳ್ತೀಯ ಅವರಿಗೆ, ನನ್ನ ಅಭಿಮಾನಿಗಳು?
ಹೋಗಿ ಹೋಗಿ ನಮಗ್ ಭೇಟಿ ಆಗಕ್ಕಾಗಲ್ಲ ಏನೋ ಕೆಲಸ ಇದ್ದಾಗ. ಇದ್ರ ಮುಖಾಂತರ ನಾವು ಎಲ್ಲರಿಗೂ ಭೇಟಿ ಆಗ್ತಾ ಇರ್ತೀವಿ.
ಹೌದು, ಡೈಲಿ ಭೇಟಿ ಆಗ್ತೀವಮ್ಮ. ಆಯ್ತು, ನಿನಗೂ ಹೆಂಗ ಅನಿಸ್ತಾ ಇದೆ ಅವ್ರು ನಿಂಗೆ ಹೊಗಳಿದ್ಮೇಲೆ?
ನಮಗೂ ಚಲೋ ಅನಿಸ್ತೈತ್ರಿ. ಮತ್ತ್ ನಾವು ಚಲೋ ಕೆಲಸ ಮಾಡಿದ್ರೆ ಎಲ್ಲಾದ್ರೂ ಚಲೋ ಚಲೋ ಅಂತಾರ. ನಾವು ನೀಟ್ ಎತ್ತರ ಪತ್ರ ಮಾಡಿದ್ರೆ ಬೇಡ, ಅದು ಚಲೋ ಇಲ್ಲ, ಅವ್ರ ನಡತಿ ಚಲೋ ಇಲ್ಲ, ಅವ್ರ
ಅದೇಮ್ಮ, ಯಾಕಂದ್ರೆ ಅವ್ರು ಎಲ್ಲಾ ಅಬ್ಸರ್ವ್ ಮಾಡ್ತಿರ್ತಾರೆ ಈಗ ವಿಡಿಯೋ ನೋಡ್.
ಮಂದಿ ಬಾಯಾಗ್ ಬರ್ಬೇಕಂದ್ರ ಬಾಳ ದಿನ ಟೈಮ್ ತಿಂತೈತ್ರಿ.
ಹೌದಮ್ಮ.
ಕೆಟ್ಟ ಅನ್ಸಬೇಕಂದ್ರ 5 ನಿಮಿಷ ಆಗೋದು.
ಅದೇಮ್ಮ, ಕರೆಕ್ಟ್ ಅದ. ಓಕೆ, ಆಯ್ತು, ನಾಷ್ಟ ಮಾಡ್ಕೊ. ಈಗ ನೀನು ಉಪ್ಪಿಟ್ಟು ಬಿಸಿ ಬಿಸಿ ಮಾಡಿ ನಮಗೂ ತಿನ್ಸಿರಿ.
ಚಲೋ ಆಗಿದೆ ಉಪ್ಪಿಟ್ಟು. ಉಪ್ಪಿಟ್ಟು ಚಲೋ ಆಗಿದೆ.
ಚಲೋ ಆಗದ್ರಿ. ಓಕೆ, ತಿನ್ರಿ. ಮತ್ತೆ ಇಲ್ಲಿ ನೋಡಿ, ಹಳೆ ಜೀವ ಏನು ಹೇಳ್ತಾ ಇದೆ, ಉಪ್ಪಿಟ್ಟು ಭಾಳ ಚಲೋ ಆಗೈತೆ ಅಂತ. ಈಗಿನ ಹೊಸ ಜೀವ ಏನು ಹೇಳ್ತಾ ಇದೆ ಅಂದ್ರೆ, ಯಾವಾಗೂ ಉಪ್ಪಿಟ್ಟು ಚಲೋನ ಆಗೋದಿಲ್ಲ ಅಂತ.
ಅಲ್ಲ, ಏನು ಮಾಡೋದು? ಈ ಎಷ್ಟು ಜನ ಉಪ್ಪಿಟ್ಟು ಸಲುವಾಗಿ ಇಲ್ಲಿ ನೋಡಿ, ಉಪ್ಪಿಟ್ಟು ಸಲುವಾಗಿ ಇವತ್ತು ನನ್ನ ತಮ್ನೇಲಿ ಉಪ್ಪಿಟ್ಟ ಹೋಗೋದ. ಈ ತಮ್ನೇಲಿ ಇವತ್ತು ಈ ವಿಡಿಯೋದ ಉಪ್ಪಿಟ್ಟ ಹೋಗ್ತೈತೆ ನೋಡಿ ಈಗ. ಇಷ್ಟು ದೊಡ್ಡ ತಲೆ ಕೈ ಹಚ್ಕೊ ಉಪ್ಪಿಟ್ಟು ನೋಡಿ ಹಿಂಗೆ ಓಡ. ಸುರೇಖ ಎಲ್ಲ ಯಶೋದಾಗೆಲ್ಲ ಭಾಂಡೆ ಎಲ್ಲ ತುಂಬಿಕೊಡತ್ತಾಳ. ಮತ್ತು ಚಿಮ್ನಿ ಬಂದ್ ಮಾಡು, ಆಮೇಲೆ ಹಾಲಿಂದ ಆಗಿತ್ತಂದ್ರೆ ಬಂದ್ ಮಾಡಿಬಿಡು. ಚಿನ್ನು, ಇದೇನಿದೆಲ್ಲ? ಡೈನಿಂಗ್ ಟೇಬಲ್ ಮೇಲೆ ಸಾಮಾನು ಇಡಬೇಡ ಬೇಡ ಅಂತ ಹೇಳಿ ನನಗೆ. ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ? ಹ್ಞೂ, ಮತ್ತು ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ಹೆಂಗ್ರೀಪ? ಮತ್ತು ಏನು ಊಟ ಇಲ್ಲಿ ಕುಡ್ರೋದು? ಹ್ಞೂ, ನೋಡಿ, ಊಟ ಒಂದೇ ಗ್ಲಾಸ್ ಮಾಡೇವಿ, ಭಾಳ ಮಾಡಿಲ್ಲ. ಆದರೂ ಎಷ್ಟೊಂದು ಉಪ್ಪಿಟ್ಟು ನೋಡಿ. ರೇಖಾ, ನೀ ತಿಂದೇನಿಲ್ಲ? ಮತ್ತು ಏನಿದೆ ಎಲ್ಲ ಹಂಗೆ ಇಟ್ಟಿದಿ? ಹಾಂ, ಏನು ಹಿಂಗಾದ್ರೆ ಹಿಂಗೆ ನೋಡೋನು ರೀ. ದೇವ್ರ ಮನೆ ಯಾಕೆ ಖಾಲಿ ಮಾಡ್ತಾ ಇದ್ದೀರಾ? ಒಂದೆರಡು ಮಾತು ಹೇಳ್ತೀರೇನು ನೀವು? ಎದ್ರ ಸಲುವಾಗಿ? ಏನು ಸುಮ್ಮನೆ ಏನೋ ಒಂದು ತೊಗೊಂಡೋಗಿ ಅದು ಏನಂತ ಗೊತ್ತಾಗೋದಂತ ಅಭಿಮಾನಿಗಳು ಏನು ಮಾಡ್ತಾರೆ?
ಮನೆ ಕಟ್ಟಿಸಿ 15 ವರ್ಷ ಮೇಲೆ ಆಯ್ತು. ಮನೆ ನಮ್ದು ಇನಾಗ್ರೇಷನ್ 19th May 2010. 19ನೇ ತಾರೀಕು ಮೇ ತಿಂಗಳ 2010ರಲ್ಲಿ ನಮ್ಮ ಮನೆ ಏನೋ ಗೃಹ ಪ್ರವೇಶ ಆಯಿತು.
ಹೌದು.
ಸೊ ಇಂಥ ಒಂದು ಸುಂದರವಾದ ಮನೆ ನಮಗೆ ವಾಸ್ತುಪುರುಷರು ಕಟ್ಟಿಸಿ ಕೊಟ್ಟಿದ್ದಾರೆ. ನಾವೆಲ್ಲ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ನಮ್ಮ ಜೀವನ ಮತ್ತು ಮಕ್ಕಳ ಏಳಿಗೆ ಕೂಡ ಆಗ್ತಾ ಇದೆ. ಸೊ ಇವಾಗ ಒಂದು ದೇವರ ಮನೆಯಲ್ಲಿ ಏನೋ ಒಂದು ಹೊಸದು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಏನಪ್ಪಾ ಅಂತಂದ್ರೆ, ಇದೇನೇ ನಾವು ದೇವಸ್ಥಾನದಲ್ಲಿ ದೇವತೆಗಳನ್ನಿಟ್ಟು ಪೂಜೆ ಮಾಡ್ತೀವಲ್ಲ, ಅಲ್ಲಿ ಸ್ವಲ್ಪ ಮಾರ್ಬಲ್ ವರ್ಕ್ ಮಾಡಿಕೊಂಡು, ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಂಡು, ಆಮೇಲೆ ಕಮಾನ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಬದಲಾವಣೆ ಮಾಡ್ಕೋತಾ ಇದೀವಿ.
ಹಾಂ ಹಾಂ
ಅದು ಆಕ್ಚುಲಿ ಬಹಳ ದಿವಸದಿಂದ ಪೆಂಡಿಂಗ್ ಇತ್ತು. ಆಮೇಲೆ ಇಲ್ಲಿ ನಮ್ಮ ಬೆಳಗಾವಿಗೆ ಅಥವಾ ಬೆಳಗಾವಿ ಅಕ್ಕಪಕ್ಕ ಅದೆಲ್ಲ ಮಾಡೋರು ಯಾರು ಇಲ್ಲಿ ಅವೈಲೇಬಲ್ ಇದ್ದಿರಲಿಲ್ಲ.
ಹೌದು.
ಒಬ್ಬರು ಪರಿಚಯ ಇತ್ತು, ಅಜಯ್ ಹೆಡ ಅಂತೇಳಿ. ಸೊ ಅವರು ಒಬ್ಬರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು, ಅವರು ಮತ್ತೊಬ್ರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು. ಈಗ ಅದು ಕೆಲಸ ರಾಜಸ್ಥಾನದಲ್ಲಿ ಆಗಿದೆ. ಸೊ ಇವತ್ತು ಅವೆಲ್ಲ ಐಟಮ್ಸ್, ಮಟೀರಿಯಲ್, ಮಾರ್ಬಲ್ ಎಲ್ಲ ನಮ್ಮ ಮನೆಗೆ ಬಂದು ಮುಟ್ತಾ ಇದಾವೆ.
ಓಕೆ ಓಕೆ
ಇವತ್ತು ಅದನ್ನ ಫಿಕ್ಸ್ ಮಾಡೋರಿದ್ದಾರೆ.
ಎಲ್ಲ ಒಂದು ಮಾರ್ಬಲ್ನ ಒಂದು ಡೆಕೋರೇಷನ್ ಏನೇ ಮಾಡಿದಾರಲ್ಲ, ಅದೆಲ್ಲ ಇವತ್ತು ಫಿಕ್ಸ್ ಮಾಡಕ್ ಇವತ್ತು ಕೆಲಸ ಮುಗಿಬಹುದು ಅಂತ ಅನ್ಕೊಂಡಿದ್ವಿ. ಸಪೋಸ್ ಮುಗಿದೆ ಇದ್ರೆ ನಾಳೆ ಬೆಳಿಗ್ಗೆ ಮುಗಿತದೆ.
ಅದೇ, ಅದು ಯಾವ್ಯಾವ ಐಟಮ್ಸ್ ಏನೇನ ಯಾವ ರೀತಿ ಅದಾವಲ್ಲ ಅವೆಲ್ಲ ಡಿಸೈನ್ಸ್ ತೋರ್ಸೋಣ ನಮ್ಮ ಅಭಿಮಾನಿಗಳಿಗೆ. ಅವರು ಇಷ್ಟ ಆತಂದ್ರೆ ಅವರು ಮಾಡ್ಕೊಳ್ಳಿ. ಯಾಕಂದ್ರೆ ಇದು ನಮ್ದು ಏನಿತ್ತು ದೇವ್ರ ಮನೆ ಒಂಥರ ಅಂದ್ರೆ ಹಂಗೆ ಬಾಕ್ಸ್ ಥರ ಹಿಂಗೆಲ್ಲ ಇದು ಮಾಡ್ಕೊಂಡು ಮಾಡಿದ್ವಿ ನಾವು. ಮತ್ತು ಫೋಟೋಗಳೆಲ್ಲ ಹಳೆ ಫೋಟೋ ಅದಾವಲ್ಲ, ಅವು ಎಲ್ಲ ಇಟ್ಕೊಂಡು ಸಿಂಪಲ್ ಆಗಿ ನಾ ಪೂಜೆ ಮಾಡ್ತಿದ್ದೆ. ಆದ್ರೆ ಇವಾಗ ದೇವ್ರ ಮನೆನೇ ಬೇರೆ ಆಗೋದದ. ಈಗ ಸ್ವಲ್ಪ ಹೊತ್ತಾದ್ಮೇಲೆ ಇದು ಎಲ್ಲ ಪೂಜೆದ ಸಾಮಾನೆಲ್ಲ ತೆಗೆದು ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಈಗ ದೇವ್ರ ಮನೆ ಅವರಿಗೆ ಖಾಲಿ ಮಾಡ್ಕೊಡೋರದೀವಿ. ಮತ್ತು ಶ್ರಾವಣ ಮಾಸದಲ್ಲಿ ನಮ್ಮದು
ದೇವ್ರ ಮನೆ, ದೇವ್ರ ಮನೆ ಶೃಂಗಾರಗೊಳ್ತಾ ಇದೆ.
ರೆಡಿ. ಹಾಂ, ಅದೇ, ಅದು ಶ್ರಾವಣ ಮಾಸದಲ್ಲೇ ನೋಡಿ ಚೆನ್ನಾಗಾಯ್ತು.
ನವೀನವಾಗಿ.
ಓಕೆ, ದಿನ ನಮ್ಮ ದೇವ್ರ ಮನೆಯೊಳಗೆ ಇವು ಚೇರ್ಗಳಿದ್ದು, ಈ ಚೇರ್ಗಳಿಗೆ ಜಾಗ ಚೇಂಜ್ ಆಗ್ತಾ ಇದೆ. ಮೋಸ್ಟ್ಲಿ ಮ್ಯಾಲೆ ಇಡ್ತಾರ ಅನಿಸ್ತೈತಿ. ಯಾವಾಗ ಈಗ ಗೆಸ್ಟ್ ಬಂದಾಗ ಅವ್ರ ಸಲುವಾಗಿ ಅದಾವ ಅವ. ಗುಬ್ಬಿ, ಸಂಡೇ ಇವತ್ತು ಸ್ಪೆಷಲ್ ದಿನ ನಿನ್ನ ಸಲುವಾಗಿ. ಇವತ್ತೆಲ್ಲ ಸ್ನಾನ, ತಲೆ ಸ್ನಾನ ಮಾಡ್ಕೊಳ್ಳುವಂಥ ದಿನ ನಿಂದ. ಹಾಂ, ಎಷ್ಟು ದಿನ ಆಯ್ತು ಸ್ನಾನ ಮಾಡ್ತೇನೆ, ಸ್ನಾನ ಮಾಡ್ತೇನೆ, ಸ್ನಾನನ ಆಗ್ಬಾರ್ದು ನಿಂದ. ಮಾತು ಬಂದ ಮಾಡ್ಬಿಡು.
ಯಾವ ಸ್ನಾನ, ಎಂಥ ಸ್ನಾನ ಸ್ಪೆಸಿಫೈ ಮಾಡ್ಬೇಡ, ಜನ ಬೇರೆ ಥರ ಮಾಡ್ತಾರೆ.
ಎಷ್ಟು ಬರ್ತಾ ಇದೆ ಮಾ ನೀರು? ಹಾಂ, ಇದನ್ನೆಲ್ಲ ನೀರು ಬಂತು ನೋಡು. ಈಗ ಬಂದ್ ನೋಡು ಸುರೇಖ, ಕಸ್ತಾವ ಇಡ್ಬೇಕು. ಮತ್ತೆ ಮತ್ತೆ ವಾಪಸ್ ಇಟ್ಟೆ. ಅವ ಬರ್ತಾನೇನಿಲ್ಲ ಅಂತ.
ಇವಾಗ.
ನೋಡಿ, ನಮ್ಮನೆ ಬಾಹುಬಲಿ ಅಂದ್ರೆ ಇದು ನೋಡಿ, ಹೆಂಗ್ ಬಾಂಡೆ ತಗೊಂಡು ಓಡಾತಾಳ ನೋಡಿ ಇಲ್ಲಿ. ಕಸ್ತಾವ ಬರೋಕ್ಕಿಂತ ಮೊದ್ಲು ನಾನಾಗ್ಲೇ ಹೋಗಿಟ್ಟು ಬರೋಂದ್ರೆ ಬುಟ್ಟಿ ಮೊದ್ಲು ತಗೊಂಡ್ ಹೋಗ್ತೇನೆ ರೀ ಮೇಡಮ್ ರೀ ಅಂತ ಹೇಳಿ. ಸ್ನಾನದೇನೋ ಹೇಳತ್ತಿದ್ದೆಲ್ಲ ಖುಷಿ.
ಯಾವ ಸ್ನಾನ, ಎಂಥ ಸ್ನಾನ ಅಂತ ಸ್ಪೆಸಿಫೈ ಮಾಡಿ. ಇಲ್ಲಾಂದ್ರೆ ಜನಾಗ ಏನು ಅನ್ಸ್ತದೆ, ದಿನಾಲೂ ಹಿಂಗೆ ಸ್ನಾನ ಮಾಡ್ಯಾರ.
ಸ್ವಲ್ಪ ಜೋರಾಗಿ ಮಾತಾಡ್ತೀನಿ. ನನ್ನ ಅಭಿಮಾನಿಗಳಿಗೆ ಹಿಂಗೆ ಮಾತಾಡ್ದೆ ಅಂದ್ರೆ ಹೆಂಗೆ ಕೇಳಿಸೋದು ಅವರಿಗೆ? ಆವಾಜ್ ಮೊದ್ಲು ಆವಾಜ್ ನೋಡಿದ್ರೆ ಇಷ್ಟು
ನಿಂಗೆ ಕೇಳಿಸಿತ್ಲ, ನೀ ರಿಪೀಟ್ ಮಾಡ.
ನಾ ಹೆಂಗೆ ಹೇಳ್ಬೋದು? ನೀನೇ ಹೇಳ. ಆಯ್ತು, ಈಗ ಒಂದ್ಸಲ ಸ್ನಾನದನ್ನ ವಿಡಿಯೋ ಮಾಡೋಣ. ಹಂಗಲ್ಲ, ಸ್ನಾನ
ಸ್ನಾನದ ವಿಡಿಯೋ.
ಹಂಗಲ್ಲ, ಸ್ನಾನದ ಏನು ಚರ್ಚೆ, ಹೆಂಗೆ ಸ್ನಾನ, ಏನು ಸ್ನಾನ, ವಾರಕ್ಕೆ ಸ್ನಾನ ಅಂದ್ರೆ ಏನು, ತಲೆ ಸ್ನಾನ ಅಂದ್ರೆ ಏನು, ಎಲ್ಲ ಸ್ನಾನದ ಬಗ್ಗೆನ ತಮ್ನೇಲ್ ಹಾಕಿ ಅದೇ ಅದೇ ದಿನ ಆ ವಿಡಿಯೋ ಮಾಡಕ್ಕೆ ಬರ್ತದೆ.
ಜನ ಅಷ್ಟು ಸ್ನಾನ ಬಗ್ಗೆ ಗೊತ್ತಿಲ್ಲ.
ಯಾಕಂದ್ರೆ ಎಷ್ಟೋ ಜನ ಸ್ನಾನದ ಬಗ್ಗೆನೂ ಗೊತ್ತಿರೋದಿಲ್ಲ, ಎಷ್ಟೋ ಜನ ತಿಂಡಿ ಬಗ್ಗೆನೂ ಗೊತ್ತಿರಲ್ಲ, ಎಷ್ಟೋ ಜನ ಬೆಳಿಗ್ಗೆ ಏಳೋದು ಗೊತ್ತಿರಲ್ಲ. ಎಲ್ಲ ಒಂದೊಂದೊಂದೊಂದು ಇದನ್ನ ಇರ್ತಾವು. ಅದಕ್ಕೆ ನೀ
ಜನ ವ್ಲಾಗ್ನು ನೋಡೋದಿಲ್ಲ ಅನ್ಸತೈತಿ.
ಹಾಂ.
ಅಂಥದ್ದೆಲ್ಲ ಗೊತ್ತಿಲ್ಲದೆ ಇದ್ದವ್ರೆ ನಮ್ಮ ವ್ಲಾಗ್ ನೋಡುವಾರ ಅನ್ಸತ್ತೆ.
ಆಯ್ತು, ನೋಡೋಣ ಏನೇನಾಗ್ತದೆ, ಏನು ಕಮೆಂಟ್ ಮಾಡ್ತಾರೆ ನೋಡೋಣ.
ಕಮೆಂಟ್ ಮಾಡಾಕ.
ಹಾಂ, ನಿಮ್ಗೇನು ಹೇಳ್ತಾಳೆ ನೋಡಿ, ಅಂಥವ್ರು ಯಾರಾದರೂ ಇದ್ರೆ ಕಮೆಂಟ್ ಮಾಡಂತ ಹೇಳ್ತಾಳ, ಕಮೆಂಟ್ ಮಾಡ್ರಿ.
ಎಲ್ಲ ಒರೆಸ್ಕೊಂಡು ನೋಡಿ ಸುರೇಖ. ಇದೆಲ್ಲ ಚಿನ್ನು ಎಲ್ಲ ಸಾಮಾನು ತೆಗೆದು ಕೊಟ್ಟರು. ಮತ್ತು ಈ ಥರ ಎಲ್ಲ ಒರೆಸ್ತಾ ಇದ್ದಾಳೆ ಇಲ್ಲಿ. ಹಿಂಗೆ ನೋಡಿ, ಭಾಳ ಜನ ಕೆಲಸ ಮಾಡೋರಿಗೆ ದೇವ್ರ ಮನ್ಯಾಗ ಕೊಡಲ್ಲ. ನಾವು ಅಂತ ಭೇದ ಭಾವ ಏನು ಮಾಡಿಲ್ಲ, ಏನಿಲ್ಲ. ನಮ್ಮ ಮನ್ಯಾಗಿನವ್ರ ಥರನ ಅವ್ರಂತ ಹೇಳಿ ಅವ್ರಿಗೆ ನಾವು ಎಷ್ಟು ಆಗ್ತೈತೆ ಅಷ್ಟು ನಮ್ಮ ಕೈಯಿಂದ ಅವ್ರ ಕಡೆಯಿಂದ ಮಾಡ್ಕೋತೀವಿ. ಎಲ್ಲ ಅವರು ಮಾಡ್ತಾರೆ, ನಾವು ಅವ್ರಿಗೆ ಇದು ಮಾಡ್ಕೋತಿರ್ತೀವಿ. ಹಂಗೆ ಭೇದ ಭಾವ ಮಾಡ್ಕೋತ ಕೂತು ಅಂದ್ರೆ ಆಗದೆ ಇರೋದಂಗೆ ಐತೆ ಅದ. ಅದಕ್ಕೆ ಅದೆಲ್ಲ ಮಾಡೋದು ಬೇಡ. ಎಲ್ಲ ಹಿಂಗಾಗೈತೆ ನೋಡಿ, ಎಷ್ಟು ಖಾಲಿ ಖಾಲಿ ಹಿಂಗಿತ್ತು ನೋಡಿ ಮುಂಚೆ ನಾವು ಸ್ಟಾರ್ಟಿಂಗ್ ಬಂದಾಗ. ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನನಗಂತೂ ರಾಜಸ್ಥಾನದಿಂದ ನಮ್ಮ ಮನೆಗೆ ಎಷ್ಟೋ ವರ್ಷದ ದಿನದ ನನ್ನ ಕನಸದ ಇತ್ತದ. ನಮಸ್ತೆ. आइए, आइए. ವಿಡಿಯೋನ ನೋಡ್ಕೊಂಬಂದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ? ನಾವು ಯಾವ ರೀತಿ ಸಂಬಂಧನ ಗಟ್ಟಿ ಇಡೋದು, ಹೆಂಗೆ ಹೆಂಗೆ ಮಾಡೋದು ಎಲ್ಲ ನಮ್ಮ ವಿಡಿಯೋದಲ್ಲಿ ನೋಡೋಕೆ ನಿಮ್ಗೆ ಸಿಗ್ತದೆ. ನಮ್ಮ ವಿಡಿಯೋ ಮಾಡೋ ಉದ್ದೇಶನ ಅದ. ಆಮೇಲೆ ನೀವು ಎಲ್ಲೇ ಇದ್ರೂ ಸಹಿತ ನಮ್ಮ ವಿಡಿಯೋ ಮುಖಾಂತರ ನಮ್ಗೆ ನೋಡ್ತೀರಿ. ನಾವು ಯಾವ್ಯಾವ ರೀತಿ ಇರ್ತೀವಿ, ಹೆಂಗಿರ್ತೀವಿ ಕೆಲಸದವ್ರ ಜೊತೆ, ನಮ್ಮ ಬಂದವ್ರು ಹೋದವ್ರ ಜೊತೆ, ಅದೆಲ್ಲ ನಮ್ದು ವಿಡಿಯೋ ಉದ್ದೇಶನ ಅದೈತೆ ನೋಡಿ. ಅದಕ್ಕೆ ನಿಮಗೆ ನಮ್ಮ ಭಾಳ ವಿಡಿಯೋಗಳು ಇಷ್ಟ ಆಗ್ತಾ ಇದಾವೆ. ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಸ್ರಿ, ಮತ್ತು ಹಿಂಗೆ ಕಂಟಿನ್ಯೂ ಮುಂದುವರ್ಸ್ಕೊಂಡು ಹೋಗಿ.